ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಈಗಾಗಲೇ ಒಂದ್ ಕಡೆ ಆರ್ ಸಿ ಬಿಯ ನಿರೀಕ್ಷೆ ಬಹಳಷ್ಟಿದೆ. ಒಂದ್ ಕಡೆ ಕಪ್ ನಮ್ದು ಆಗಿಸ್ಲೇಬೇಕು, ಕಪ್ಪನ್ನ ಗೆಲ್ಲೇಬೇಕು ಅಂತ ಹೇಳಿ ವಿಶೇಷ ಪೂಜೆ ಪುನಸ್ಕಾರಗಳು ಒಂದ್ ಕಡೆ ನಡೀತಾ ಇದ್ರೆ, ಇನ್ನೊಂದು ಕಡೆ ಕಮಲ್ ಹಾಸನ ವಿರುದ್ಧವಾಗಿ ಒಂದಷ್ಟು ಎಸ್ ಕಮಲ್ ಹಾಸನ್ ವಿರುದ್ಧವಾಗಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇರುವಂತದ್ದು. ಕ್ಷಮೆ ಕೇಳದೆ ಮೊಂಡಾಟ ಮೆರೆದಿರುವಂತಹ ಕಮಲ್ ಹಾಸನ್ಗೆ ದೊಡ್ಡ ಮಟ್ಟದ ಸಂಕಷ್ಟ ಎದುರಾಗಿರೋದು. ಥಗ್ ಲೈಫ್ ಚಿತ್ರ ಬಿಡುಗಡೆ ಭವಿಷ್ಯ ಇಂದೇ ನಿರ್ಧಾರವಾಗುತ್ತೆ. ಫಿಲಂ ಚೇಂಬರ್ನಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ತುರ್ತು ಸಭೆಯನ್ನ ನಡೆಸಲಾಗುತ್ತೆ. ತುರ್ತು ಕಾರ್ಯಕಾರಿಣಿ ಸಭೆಯನ್ನ ಕರೆದಿದ್ದಾರೆ ಫಿಲಂ ಚೇಂಬರ್. ರಾಜ್ಯದಲ್ಲಿ ಕಮಲ್ ಥಗ್ ಲೈಫ್ ಚಿತ್ರಕ್ಕೆ ಬ್ರೇಕ್ ಹಾಕುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸಿನಿಮಾ ರಿಲೀಸ್ಗೆ ಅನುಮತಿ ಕೊಡಬೇಕಾ ಅಥವಾ ಬೇಡವಾ, ಈ ಕುರಿತಂತೆ ಇವತ್ತು ನಿರ್ಧಾರವಾಗುತ್ತೆ. ಥಗ್ ಲೈಫ್ ಚಿತ್ರ ರಿಲೀಸ್ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಒಂದ್ ಕಡೆ ಏನು ಕಮಲ್ ಹಾಸನ್ ಅವರ ಹೇಳಿಕೆ ಇಡೀ ರಾಜ್ಯದ ಕನ್ನಡಿಗರನ್ನ ಕೆರಳುವಂತೆ ಮಾಡಿತ್ತು. ಆದ್ರೂ ಕೂಡ ಕಮಲ್ ಹಾಸನ್ ಅವರು ಕ್ಷಮೆ ಕೇಳದೆ ಮೊಂಡಾಟ ಮೆರೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯದಲ್ಲಿ ಅವರ ಸಿನಿಮಾ ಬಿಡುಗಡೆ ಆಗಬಾರ್ದು, ಅವರ ಸಿನಿಮಾವನ್ನ ಯಾರು ಕೂಡ ನೋಡಬಾರ್ದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಫಿಲ್ಮ್ ಚೇಂಬರ್ ಒಂದು ಸಭೆಯನ್ನ ಕರೆದಿದೆ. ಸಭೆಯಲ್ಲಿ ಈ ವಿಚಾರದ ಕುರಿತಂತೆ ಚರ್ಚೆ ಆಗತ್ತೆ. ತುರ್ತು ಕಾರ್ಯಕಾರಿಣಿ ಸಭೆಯನ್ನ ಕರೆದಿರುವಂತದ್ದು ಅಂದ್ರೆ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ಇವತ್ತು ಅನುಮತಿಯನ್ನ ಕೊಡಬೇಕಾ ಬೇಡವಾ ಅನ್ನುವಂತಹ ಕುರಿತಂತೆ ನಿರ್ಧಾರವಾಗುತ್ತೆ. ಇನ್ನು ಕಮಲ್ ಥಗ್ ಲೈಫ್ ರಿಲೀಸ್ಗೆ ಭದ್ರತೆ ಕೋರಿ ಅರ್ಜಿ ರಾಜ್ ಕಮಲ್ ಫಿಲ್ಮ್ ಇಂಟರ್ನ್ಯಾಷನಲ್ ನಿಂದ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಇಂದು ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಚಿತ್ರ ಬಿಡುಗಡೆಗೆ ಸಿಬಿಎಫ್ಸಿಯಿಂದ ಪ್ರಮಾಣ ಪತ್ರ ವಾಣಿಜ್ಯ ಮಂಡಳಿ ಕಾನೂನು ಬಾಹಿರವಾಗಿ ನಿರ್ಬಂಧವನ್ನ ವಿಧಿಸ್ತಾ ಇದೆ. ಚಿತ್ರ ಪ್ರದರ್ಶನ ಮಾಡುವ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗ್ತಾ ಇದೆ. ಹೀಗಾಗಿ ನಮಗೆ ಚಿತ್ರ ಬಿಡುಗಡೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಜೊತೆಗೆ ಭದ್ರತೆಯನ್ನ ನೀಡಬೇಕು ಅನ್ನುವಂಥ ಕುರಿತಂತೆ ರಿಟ್ ಅರ್ಜಿಯನ್ನ ಸಲ್ಲಿಸಲಾಗಿದೆ. ರಾಜ್ ಕಮಲ್ ಫಿಲ್ಮ್ ಇಂಟರ್ನ್ಯಾಷನಲ್ ನಿಂದ ಈ ಅರ್ಜಿಯನ್ನ ಸಲ್ಲಿಸಲಾಗಿರುವಂತದ್ದು. ಇವತ್ತು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಒಂದ್ ಕಡೆ ಬಿಡುಗಡೆ ಆದ್ರೆ ನಾವದನ್ನ ತಡಿತೀವಿ, ಇದಕ್ಕೆ ಅವಕಾಶವನ್ನ ಕೊಡಬಾರ್ದು ಅನ್ನುವಂತಹ ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದ್ರೆ, ಈ ಕಡೆ ಭದ್ರತೆಯನ್ನ ನೀಡಬೇಕು ಅನ್ನುವಂತಹ ಅರ್ಜಿ ಕೂಡ ಸಲ್ಲಿಕೆ ಆಗಿದೆ.